ಯಪ್ಪ ಯಮ್ಮ, ಇವೆಲ್ಲ ಯಾರು ತಿಂದು ಬಿಸಾಕಿದ್ದಾವಮ್ಮ ಪ್ಲೇಟ್ಗಳು? ಅಮ್ಮ, ಇದ್ರಾಗ ನಾವು ಭಿಕ್ಷೆ ಬೇಡಕ್ಕೆ ಹೋಗ್ಬೇಕಾ? ಹೋಗತ್ಲಾಗ ಯಾರು ತಿಂದು ಬಿಸಾಕಿದ್ದೋ ಏನೋ. ಇವನ್ ತಮಕು ನಮ್ಮ ದುಡ್ಡಿಲ್ಲ ಇವಾಗ. ಹಾಂ, ಭಿಕ್ಷೆ ಬೇಡಕ್ಕೆ ಮತ್ತೆ ಯಾತ್ರಾಗ ಬೇಡ್ತೀವಿ? ಬರೇ ಕೈಯಾಗ ಹೋದ್ರೆ ಬರೇ ಕೈಯಾಗ ಯಾರೂ ಕೊಡಲ್ಲ. ಇನ್ನು ಪ್ಲೇಟ್ ಇಟ್ಕೊಂಡು ಹೋದ್ರೆ ಮಾತ್ರ ಕೊಡೋದು. ಯಾರ ನಿಂಗೆ ದುಡ್ಡು ಹಾಕ್ತಾರೆ. ಅದಕ್ಕೇನೆ ತಾಯಿ ಮಗಳಿಬ್ರು ಊಟ ಮಾಡಿಲ್ಲ ಕಣಣ ಅಂಬಾರ. ಪ್ರಾಕ್ಟೀಸ್ ಮಾಡು. ಅಮ್ಮ ತಾಯಿ, ಮೂರು ದಿನ ಆಯ್ತು ಕಣಮ್ಮ ಊಟ ಮಾಡಿ, ಯಾರನ್ನ ಭಿಕ್ಷೆ ಹಾಕ್ರಮ್ಮ ಅನ್ಬೇಕು. ಹ್ಞೂ, ರಾಗ ಹೇಳ್ಕೊಂಡು ಅವ್ರಿಗೆ ಕರುಣೆ ಬರಬೇಕು. ಆ ರೀತಿ ಭಿಕ್ಷೆ ಬೇಡ್ಬೇಕು, ಸರಿನೇ? ಹಾಂ, ಏನು ಮಾಡೋಣ, ಅವ್ರು ಕೊಡ್ತಿರ್ಲಿಲ್ಲ. ಅಲ್ಲಿ ಬಿದ್ದಿರೋ ತಗೊಂಬಂದೆ ನಾನು. ಅವ್ರು ಮ ಎಗ್ ರೈಸು ಪಾನಿಪುರಿ ಮಾಡೋರು ಅವ್ರು ನೋಡು, ಒಂದು ಪ್ಲೇಟ್ ಕೊಡೋಣ ನಾಳೆ ಕೊಡ್ತೀವಿ ಅಂದ್ರೆ ಒಂದು ಒಂದು ಈಟ್ ಕೊಡಲ್ಲ ಅಂತಾರೆ. ಯಾರು ಕೊಡಲ್ಲ. ಅದಕ್ಕೇನೆ ಬಾ, ದುಡ್ಡು ಎತ್ಕೊಂಬಂದು ಆಮೇಲೆ ಎಗ್ ರೈಸ್ ತಿಂಬಾನ. ನಲ್ವತ್ತು ನಲ್ವತ್ತು ರೂಪಾಯಿ ಅಂತೂ ಬೇಕಲ್ಲೇ. ಹ್ಞೂ, ಒಂದು ನಲ್ವತ್ತು ರೂಪಾಯಿ ನಲ್ವತ್ತು ರೂಪಾಯಿದು ಎಗ್ ರೈಸ್ ತಿಂಬಾನ. ಒಂದು ಐವತ್ತು ರೂಪಾಯಿ, ಒಂದು ಒಂದು ನೂರು ರೂಪಾಯಿ ಭಿಕ್ಷೆ ಬೇಡ ಅನ್ಕಣಮ್ಮ. ಒಂದು ಐವತ್ತು ರೂಪಾಯಿ ಎಗ್ ರೈಸ್ ತಿಂಬಾನ, ಒಂದು ಐವತ್ತು ರೂಪಾಯಿ ಕಬಾಬ್ ತಿಂಬಾನ, ಒಂದು ಮೊಟ್ಟೆ ತಿಂಬಾನ. ನೀನಂತೂ ಇವಾಗ ಅನ್ನ ಸಿಕ್ಕಿದ್ರೆ ಸಾಕಪ್ಪ ಅಮ್ಮಂಗೆ ಆಗೈತೆ, ಅಷ್ಟೊಂದು ಹೊಟ್ಟೆ ದುಡ್ಡಿಲ್ಲದ ಊಟ ಮಾಡೋಕ್ಕಾಗ್ತಿಲ್ಲ ಅಂತ ನಾನಿದ್ರೆ ಎಗ್ ರೈಸು ಕಬಾಬ್ ಅಂತಿ. ಹ್ಞೂ, ಏ ಎಗ್ ರೈಸ್ ತಿಂಬಾನ, ಕಬಾಬ್ ಎಲ್ಲ ನಡೆಯಲ್ಲ ಕಣಮ್ಮ. ನೂರು ರೂಪಾಯಿ ಹುಟ್ಟಿರೆ ಇಬ್ಬರು ಬಂದ್ಬಿಡೋಣ, ಐವತ್ತೈವತ್ತು ರೂಪಾಯಿ ತಿಂಬಾನ. ಹ್ಞೂ, ಎಗ್ ರೈಸ. ಇಲ್ಲಾಂದರೆ ಸುಮ್ಮನೆ ಇದ್ಬಿಡೋಣ. ನೀನು ಕಬಾಬ್ ಬಂದು ಕಬಾಬ್ ಕಬಾಬ್ ಬೇಡ, ಕಬಾಬ್ ಬೇಡ. ಹ್ಞೂ, ಸುಮ್ಮನೆ ಇವಾಗ ಇದು ತಿಮ್ಮನ್ ಬಾ. ಏನಾಗಲ್ಲ, ಹೆಂಗಾತ ಪ್ಲೇಟ್ ಸಿಕ್ಕೇವಲ್ಲಿ ಯಾರ ತಿಂದು ಬಿಟ್ಟಿದ್ರು ತಂದೆ ಇದ್ನಿ. ಹ್ಞೂ, ಅವ್ರು ನೋಡಿಲ್ಲ, ಅವ್ರು ನೋಡಿರ್ತಿರ್ಗ ಎಗ್ ರೈಸು ಪಾನಿಪುರಿ ಮಾಡೋರು ಅದೇ ಇಸ್ಕೊಂಡು ಹೋಗ್ತಾರೆ, ನಮ್ಮ ಪ್ಲೇಟ್ ತಂದೆ ಇದ್ರ ಅಂತ. ಯಾಕೆ ಬೇಕು, ಬಾ ಇವಾಗ ಹೋಗೋಣ. ಹ್ಞೂ, ನಾಚಿಕೆ ಆಗುತ್ತೆ ಕಣಮ್ಮ. ಯಪ್ಪ, ಎಂಥ ಪರಿಸ್ಥಿತಿ ಬಂತಮ್ಮ ನಮಗೆ. ಹಾಂ, ಅಯ್ಯೋ ದೇವ್ರೆ. ಹ್ಞೂ, ಅಲ್ಲ, ಭಿಕ್ಷೆ ಬೇಡ ಅಂತ ಪರಿಸ್ಥಿತಿ ಬಂತಲ್ಲಮ್ಮ ನಮಗೆ. ಯಪ್ಪ ದೇವ್ರೆ, ಏನಪ್ಪ ನಮ್ಮ ಪರಿಸ್ಥಿತಿ ಹಿಂಗೆ ಅಡ್ಡಿಗೆಟ್ಟೋಯ್ತು ಅನ್ನಿಸ್ತೈತೆ. ಏನು ಮಾಡೋಕ್ಕಾಗಲ್ಲ. ಹಾಂ, ಭಿಕ್ಷೆ ಬೇಡ ಆದ್ರೂ ಹೊಟ್ಟೆ ತುಂಬಿಸ್ಕೋಬೇಕು ಅಂತಾರಲ್ಲ, ಹಂಗೆ ಭಿಕ್ಷೆ ಆದರೂ ಬೇಡಬೇಕು, ಏನಾದರೂ ಮಾಡ್ಬೇಕು. ಇವಾಗ ಕೆಲಸ ಎಲ್ಲೂ ಇಲ್ಲ, ನಾವೆಲ್ಲೆಲ್ಲ ಕೆಲಸ ಕೇಳ್ಕೊಂಡು ಇವಾಗ ಸದ್ಯಕ್ಕೆ ಹೊಟ್ಟೆ ತುಂಬಿಸ್ಕ್ಯಾನ. ಇವತ್ತಿಂದೊಂದು ಹೊಟ್ಟೆ ತುಂಬಿಸ್ಕೊಂಬಂದು, ಭಿಕ್ಷೆ ಬೇಡ ಆದರೂ ಇವತ್ತಿಂದೊಂದು ಹೊಟ್ಟೆ ತುಂಬಿಸ್ಕೋಬೇಕು. ಹ್ಞೂ, ಇವತ್ತಿಂದ ಒಂದು ಹೊತ್ತಿಂದ ಹೆಂಗ ಏನ ಮಾಡಿ ಹೊಟ್ಟೆ ತುಂಬಿಸ್ಕೋಬೇಕಂದ್ರೆ ಭಿಕ್ಷೆನಾದರೂ ಬೇಡಬೇಕು, ಏನಾದರೂ ಬೇಡಬೇಕು. ಹ್ಞೂ, ಕರುಣೆ ಬರೋ ಥರ. ಅಮ್ಮ ತಾಯಿಯೇ, ಮೂರು ದಿನ ಆಗೈತೆ, ಯಾರಾದರೂ ಊಟ ಹಾಕ್ರಮ್ಮ. ಅಮ್ಮ ತಾಯಿಯೇ ಅನ್ಬೇಕು. ಹ್ಞೂ, ಹೇಳು, ಇಬ್ಬರು ಒಂದೇ ಸತಿ ಹೇಳೋಣ.
ಅಮ್ಮ ತಾಯೇ, ಊಟ ಮಾಡಿಲ್ಲ, ಯಾರಾದರೂ ಭಿಕ್ಷೆ ಹಾಕ್ರವ, ಮೂರು ದಿನ ಐತೆ ಊಟ ಮಾಡಿ.
ಅಮ್ಮ ತಾಯಿ, ಯಾರಾದರೂ ಭಿಕ್ಷೆ ಹಾಕ್ರವ, ಮೂರು ದಿನ ಆಯ್ತು ಊಟ ಮಾಡಿ. ಅಮ್ಮ ತಾಯಿ, ಯಾರಾದರೂ ಭಿಕ್ಷೆ ಹಾಕ್ರವ.
ಅಮ್ಮ ತಾಯೇ,
ಇಬ್ಬರೊಳನು ಕೇಳಬೇಕು. ಹ್ಞೂ ಕೇಳಿ ಎಲ್ಲ ಹಿಂಗೆ ಅಲ್ಲಿ ಇಲ್ಲಿ ಹೋದ್ರೆ ಐದು ಹತ್ತು ರೂಪಾಯಿ ಹಿಂಗೆ ಹಾಕ್ತಾರೆ. ಒಬ್ಬೊಬ್ರು ಕಂಜೂಸಿರ ಅಂತಾರೆ, ಒಂದು ರೂಪಾಯಿ ಕೊಡ್ತಾರೆ. ಹ್ಞೂ ಯಾತೋ ಇವಾಗ ಅಯ್ಯೋ ಅಂಬರ್ ಊಟ ಮಾಡಿಲ್ಲ ಅಂತ ಏನೋ ಒಂದು ಐದು ರೂಪಾಯಿ ಹತ್ತು ರೂಪಾಯಿ ಕೊಡ್ತಾರೆ. ಹ್ಞೂ ಅಯ್ಯೋ ಅನ್ಬೇಕು, ಊಟ ಮಾಡಿಲ್ಲ ಅನ್ಬೇಕು. ಒಂದಿಟ್ಟು ಬಟ್ಟೆ ಬಟ್ಟೆ ಹರ್ಕ ಬಟ್ಟೆ ಚೆನ್ನಾಗಿ ಕೇಳಿದ್ರೆ ಆ ಭಿಕ್ಷೆ ಹಾಕಲ್ಲ. ಹೋಗಮ್ಮ ನೀನು ಬಟ್ಟೆ ಯಾರು ಹರ್ಕೊಂತಾರೆ. ಹ್ಞೂ ಹೋಗು ಇಲ್ಲಿ. ಹ್ಞೂ ಅರ್ಸನ್ ಅಂಗಡಿ ಐತೆ, ಅರ್ಸನ್ ಅಂಗಡಿ ತಕ ಹೋಗೋಣ ಬಾ ಇಲ್ಲಿ. ಹ್ಞೂ ಅರ್ಸಂದು ಇಲ್ಲೇ ಇರೋದು ಅಷ್ಟು ಅಣ್ಣಂದು. ಹ್ಞೂ ಬಾ ಹೋಗೋಣ, ನಿಮ್ದು ಇಲ್ಲೇ ಐತಲ್ಲ ನೋಡಿದ್ಯಲ್ಲ? ನೋಡೈತೆ ಹೇಳಿ ನೋಡಿ, ನನ್ಗೆ ಅದಕ್ಕೆ ಅಲ್ಗೆ ಹೋಗ್ಬೇಕೇನೋ ಅಂತ ನನಗೆ. ಹೋಗೋಣ ಬಾ ಇವಾಗ. ಹ್ಞೂ ಹೆಂಗನ ಅಂಗಡಿ ತಗಲ್ಲ, ಏನೋ ಒಂದು ನೂರು ರೂಪಾಯಿ ಕೊಟ್ಟರು ಕೊಡ್ಬೋದು, ಇನ್ಯಾಕೆ ಅಲ್ಲಿ ಇಲ್ಲಿ ಹೋಗೋಕ್ಕಾಗುತ್ತೆ? ನಿಮ್ಮ ಅಂಗಡಿ ತಕ್ಕೆ ಹೋಗೋಣ ಬಾ. ಹ್ಞೂ ಅಲ್ಲಿಗೆ ಹೋಗೋಣ ಬಾ, ಇಲ್ಲ ಅಲ್ಲಿಗೆ ಹೋಗಿ ಆಮೇಲೆ ಬೇರೆ ತಕ್ಕ ಹೋಗೋಣ. ಹ್ಞೂ ಅಲ್ಲಿಗೆ ಹೋಗೋಣ ಬಾ. ಹ್ಞೂ ಹೋಗತ್ತ ನಮ್ದೇನು ಕರ್ಮನೋ ಏನೋ, ಭಿಕ್ಷೆ ಬೇಡ್ಬೇಕಲ್ಲಪ್ಪ. ಅಮ್ಮ ತಾಯೇ, ಯಾರಾದರೂ ಭಿಕ್ಷೆ ಹಾಕ್ರಮ್ಮ, ಮೂರು ದಿನ ಆಯ್ತು ಊಟ ಮಾಡಿ. ಅಮ್ಮ ತಾಯೇ. ಏ ಕೇಳು, ಸುಮ್ಮನೆ ನಿಂತ್ಕೊಂಡಿದ್ಯಲ್ಲ. ಏ ಶಿವಾನಿ ಕೇಳೆ, ಸುಮ್ಮನೆ ಇದ್ದಾಳೆ, ಇಬ್ರಳು ಕೇಳು. ಅಮ್ಮ ತಾಯೇ, ಯಾರಾದರೂ ಭಿಕ್ಷೆ ಹಾಕ್ರಮ್ಮ. ಇಲ್ವೇನಪ್ಪ. ಅಮ್ಮ ಅಮ್ಮ ತಾಯೇ, ಮೂರು ದಿನ ಆಗೈತೆ, ಹೊಟ್ಟಸ್ತೈತೆ, ಊಟ ಮಾಡಿಲ್ಲ ಅಮ್ಮ ತಾಯೇ.
ಪಾಪ ಯಾರೋ ಮೂರು ದಿನ ಆಯ್ತು ಊಟ ಮಾಡಿಲ್ಲ ಅಂತಾರೆ, ಒಂದು ನೂರು ರೂಪಾಯಿ ಕಟ್ಟು ಕಳ್ಸೋಣ. ಓ ಇವರಾ, ನಾನು ಯಾರೋ ಅಂದ್ಕೊಂಡೆ. ಹ್ಞೂ ಇಂಥವ್ರಿಗೆ ಒಂದು ರೂಪಾಯಿನೂ ಒಂದು ರೂಪಾಯಿನೂ ಭಿಕ್ಷೆ ಹಾಕಲ್ಲ ನಾನು.
ಯಾರೋ ಪಾಪ ಊಟ ಮಾಡಿಲ್ಲ ಅಂತ ಅವಾಗಿಂದ ಕೇಳ್ತಾ ಇದ್ದಾರೆ. ಒಳಗಡೆ ಕೆಲಸ ಐತೆ, ಒಂದು ನೂರು ರೂಪಾಯಿ ಕಟ್ ಕಳಿಸಿ ಊಟ ಮಾಡಿಲ್ಲ ಅಂತ ಪಾಪ ಮೂರು ದಿನ ಆಗೈತಂತೆ. ಬಡ್ಕೊಂತ ಇದ್ದಾರೆ, ನೀವು ಸುಮ್ಮನೆ ಇದ್ದೀರಾ?
ಅಯ್ಯೋ ಅಲ್ಲೋಡು ಚೈತ್ರ, ಯಾರು ಅಂತ ನೋಡಲ್ಲಿ. ಇಂಥವ್ರಿಗೆ ನಾವು ಭಿಕ್ಷೆ ಹಾಕ್ಬೇಕಾ? ಇಂಥವ್ರಿಗೆ ಹಾಕ್ಬೇಕೇನೆ? ಇಂಥವ್ರಿಗೆ, ಅದು ಇಂಥವ್ರಿಗೆ.
ಥೋ, ಇಂಥವ್ರಿಗೆ ಯಾವುದೇ ಕಾರಣಕ್ಕೂ ಭಿಕ್ಷೆ ಹಾಕ್ಬಾರ್ದು. ನಾನು ಯಾರೋ ಅನ್ಕಂಡೆ. ಹ್ಞೂ ಯಾರೋ ಬಿಡು, ಯಾರೋ ಪಾಪ ಕೈಯೋ ಕಾಲೋ ಇಲ್ದವರು, ವಯ ವಯಸ್ಸೋಗಿರೋರು ಅಂತ ತಿಳ್ಕೊಂಡೆ. ಆದರೆ ಇಂಥವ್ರಿಗೆ ಹಾಕಬೇಡ, ದೇವ್ರ ಮೆಚ್ಚಲ್ಲ. ಇಂಥವ್ರಿಗೆ ಭಿಕ್ಷೆ ಹಾಕಿದ್ರೆ ದೇವ್ರ ಮೆಚ್ಚಲ್ಲ. ಇಂಥವ್ರಿಗೆ ಭಿಕ್ಷೆ ಹಾಕಲೂಬಾರ್ದು. ಮೂರು ದಿನ ಆಗೈತೆ ಕಣವ ಊಟ ಮಾಡಿ, ಹೊಟ್ಟಸ್ತೈತೆ ನಿಮ್ದು ಅಮ್ಮಯ್ಯ. ಹ್ಞೂ ಆಕ್ರಮ. ಹ್ಞೂ ಏನ ಎಣ ಏನೋ ನೂರು ರೂಪಾಯಿ ದುಡ್ಡಿದ್ರೆ ಕೂಡ ಹೊಟ್ಟಸ್ತೈತೆ ಕಣೋ ಅಣ್ಣ. ಮನೆ ಮಠ ಹೋಟ್ಲು ಎಲ್ಲ ಕಳ್ಕೊಂಡು ಬೀದಿ ಬದಿದೀವಿ ಕಣೋ ಅಣ್ಣ, ಪ್ಲೀಸ್ ಕಣೋ, ನಿಂದ ಅಮ್ಮಯ್ಯ ಅಂತೀನಿ. ಏನೋ ನಿನ್ನ ಕೈಲಾದೊಡ್ಡ ನೂರು ರೂಪಾಯಿ ಕೊಡೋ, ಎಗ್ರೆಸ ಕಬಾಬ್ ತಿಂತೀವಿ. ಮಾವ ಅತ್ತೆ ಬೇರೆ ಯಾರೂ ಅಲ್ಲ, ನಾನು ನಿನ್ನ ಸೊಸೆ. ಹ್ಞೂ ನನಗೆ ಈ ಅಂಗಡಿ ಹತ್ರ ಬರೋ ಅಧಿಕಾರ ಇದೆ, ಆದರೂ ನಾನು ಬರೋದಿಲ್ಲ. ಹ್ಞೂ ಏನೋ ನಿಮ್ದು ಅಮ್ಮಯ್ಯ ಕೇಳ್ತಾ ಇದ್ದೀವಿ. ಹ್ಞೂ ಊಟ ಮಾಡಿಲ್ಲ, ಒಂದು ನೂರು ರೂಪಾಯಿ ಕೊಡ್ರಿ, ಕಬಾಬ್ ತಿನ್ಬೇಕು, ಬಾಯಿ ಕೆಟ್ಟೈತೆ. ಹ್ಞೂ ಬಾಯೆಲ್ಲ ಕೆಟ್ಟೈತೆ ಕಣತೆ, ಕಬಾಬ್ ತಿನ್ನಬೇಕು.
ಓ, ಭಿಕ್ಷೆ ಬೇಡಕ್ಕೆ ಬಂದಿರೋದು ಕಬಾಬ್ ಬೇರೆ ಬೇಕಂತೆ. ಅಬ್ಬಾ ಅಬ್ಬಾ ಇಂಥವನ್ನೆಲ್ಲ ನೋಡಲಿಲ್ಲ. ಹ್ಞೂ, ಯಾವ ದಿಮಾಕೇನು ಕಮ್ಮಿ ಇಲ್ಲ. ಅಲ್ಲ, ಭಿಕ್ಷೆ ಬೇಡಕ್ಕೆ ಬಂದಿದ್ದೀರೆ ಎಗ್ ರೈಸು ಕಬಾಬ್ ಬೇಕಂತೆ. ಅಲ್ಲ ನೋಡಿ, ಎಷ್ಟು ಮಟ್ಟಿಗೆ ಇರಬೇಡ. ಅಯ್ಯೋ, ಇವಳಿಗೆ ಗೊತ್ತಾಗಲ್ಲ, ಸುಮ್ಮನೆ ಮಾತಾಡ್ತಾಳೆ. ಇಲ್ಲ ಚೈ, ಏನ ಅನ್ನ ಸಾರಿ ಉಣ್ತೀವಿ. ಹ್ಞೂ, ಇನ್ನೇನು ಮಾಡೋದು? ಹೋಟ್ಲಕ್ಕೆ ಹೋದ್ರೆ ಸ್ಯಾನೆ ರೇಟು. ಇಲ್ಲೇ ರೋಡ್ ಸೈಡ್ನಾಗ ಎಗ್ ರೈಸು ಕಬಾಬ್ ಮಾರ್ತಿರ್ತಾರಲ್ಲ, ಅದನ್ನೇ ತಿಮ್ಮನ ಅಂತ ಕೇಳಿವಷ್ಟೇನೆ ನಿಮ್ದು ಅಮ್ಮಯ್ಯ.
ನಿನ್ನಂಥವಳಿಗೆ ನನ್ನ ಕೈ ಎತ್ತಿ ಒಂದು ರೂಪಾಯಿನೂ ದಾನ ಮಾಡಲ್ಲ. ನಿನಗೆ ನಿನ್ನ ಕೈ ಕಾಲಿಲ್ವಾ? ಏನಾಗೈತಿ ನಿನಗೆ? ಎಂಥವ್ರಿಗೆ ಭಿಕ್ಷೆ ಹಾಕ್ಬೇಕಂದ್ರೆ ಕೈ ಕಾಲು ಇಲ್ದವ್ರಿಗೆ, ವಯಸ್ಸಾಗಿರೋರಿಗೆ ಭಿಕ್ಷೆ ಹಾಕಬೇಕು. ಕೈ ಕಾಲು ಪ್ರತಿಯೊಂದು ಪಾರ್ಟ್ಸ್ಗಳೆಲ್ಲ ಚೆನ್ನಾಗಿದ್ದು ಎಲ್ಲ ದುಡ್ಕೊಂಡು ತಿನ್ನೋ ಶಕ್ತಿ ಕೊಟ್ಟಿದ್ದಾನೆ ದೇವರು ಅನ್ನೋ ಮೇಲೆ ದುಡ್ಕೊಂಡು ತಿನ್ನಬೇಕು. ಹ್ಞೂ, ನಿನ್ನಂಥವಳಿಗೆ ಭಿಕ್ಷೆ ಹಾಕಲ್ಲ ನಾನು. ನಾನು ಎಂಥವ್ರಿಗೆ ಭಿಕ್ಷೆ ಹಾಕ್ತೀನಿ ಅಂತ ನನಗೆ ಚೆನ್ನಾಗಿ ಗೊತ್ತೈತೆ, ನನಗೆ ಎಂಥವ್ರಿಗೆ ಹಾಕಬೇಕು ಅಂತ. ಹ್ಞೂ, ಈಗ ನಾನು ಏನು ಬೇಕಾದ್ರೂ ಮಾಡ್ತೀನಿ. ಈ ಅವರು ವಯಸ್ಸೋಗಿರೋರು, ಕೈಯೋ ಕಾಲು ಕಣ್ಣು ಏನಾದರೂ ಒಂದು ಊನ ಇದ್ದರೆ, ಅಂಗವಿಕಲರಾಗಿದ್ದರೆ ನಾನು ಏನು ಬೇಕಾದ್ರೂ ಇಲ್ಲೋಡು, ನೂರಲ್ಲ ಐನೂರು ಮುಗಿಲು ಹೇಳಿ ಹೊಟ್ಟೆ ತುಂಬ ಊಟ ಕೊಡಿಸಿ, ಬೇಕಾದರೆ ಬಟ್ಟೆ ಕೊಡಿಸ್ತೀನಿ. ಹ್ಞೂ, ನಿನ್ನಂಥವಳಿಗೆ ನಾನು ಒಂದು ರೂಪಾಯಿ ಎಲ್ಲ ಒಂದು ಚಾಕ್ಲೇಟ್ ಕೂಡ ನಾನು ದಾನ ಮಾಡೋದಿಲ್ಲ. ಐವತ್ತು ಪೈಸೆ ಚಾಕ್ಲೇಟ್ ಕೂಡ ಹಾಕೋದಿಲ್ಲ ನಾನು ನಿನಗೆ. ನಿನ್ನಂಥವಳಿಗೆ. ನಿನಗೇನಾಗಿದೆ? ದುಡ್ಕೊಂಡು ತಿನ್ನೋದಕ್ಕೆ ದೇವ್ರ ಶಕ್ತಿ ಕೊಟ್ಟವನೆ. ಹೋಗಿ ಕೆಲಸ ಮಾಡು, ಕೆಲಸ ಮಾಡಿ ದುಡ್ಡು ತೊಗೊಂಬಂದು ಎಗ್ ರೈಸ್ ಎಲ್ಲ ಕಬಾಬೆಲ್ಲ ಬಿರಿಯಾನಿನೇ ತಿನ್ನೋಗು, ಮಟನ್ ಮಟನ್ನೇ ತಿನ್ನೋಗು, ಮಟನ್ ಬಿರಿಯಾನಿನೇ ತಿನ್ನೋಗು, ಯಾರು ಬೇಡ ಅಂದರು. ಹ್ಞೂ, ದುಡ್ಕೊಂಡು ತಿನ್ನು ನೀನು. ನಿನಗೇನು ಸ ಇಬ್ಬರೊಳಗೂ ಯಾವುದು ಕೈ ಕಾಲು ಮೂಗು ಕಣ್ಣು ಎಲ್ಲ ಪಾರ್ಟ್ಸ್ ಚೆನ್ನಾಗೈತೆ ತಾನೆ? ಯಾವುದಾದ್ರೂ ಊನ ಆಗೈತಾ? ಯಾವುದಾದ್ರೂ ಮಿಸ್ಟೇಕ್ ಐತಾ? ಏನಿಲ್ಲ, ಶಕ್ತಿ ಇದೆ ಇಬ್ಬರೊಳಗೂ. ದುಡ್ಕೊಂಡು ತಿನ್ನಿರಿ. ನಿನ್ನಂಥವ್ರಿಗೆ ಯಾರೂ ಭಿಕ್ಷೆ ಹಾಕೋದಿಲ್ಲ, ನಾನೊಂದು ರೂಪಾಯಿನೂ ಭಿಕ್ಷೆ ಹಾಕೋದಿಲ್ಲ.
ಅಲ್ಲ, ಇನ್ನು ಯಾವ ಮಕೆ ಇಟ್ಕೊಂಡು ಬಂದವ್ರು ಇವರು ಭಿಕ್ಷೆ ಬೇಡಕ್ಕೆ? ಹಾಂ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಎಂಬುದಿದ್ರೆ ನಮ್ಮ ಅಂಗಡಿ ಮುಂದಕ್ಕೆ ಬರ್ತಿರ್ಲಿಲ್ಲ ನೀವು ಹಿಂಗೆ. ಹಾಂ, ಕೊಡೋದಿಲ್ಲ. ಹೋಗಿ ಯಾವ್ದಾದ್ರು ಕೆಲಸ ಮಾಡೋಗೆ, ಯಾವುದಾದ್ರೂ ಕೆಲಸ ಮಾಡಿ, ಯಾವುದಾದ್ರೂ ಒಂದು ಹೋಟ್ಲಕ್ಕೆ ಹೋಗಿ ಒಂದು ಪ್ಲೇಟ್ ತೊಳೆದು, ಹಾಂ, ಯಾವುದಾದ್ರೂ ಒಂದು ಕೆಲ್ಸಕ್ಕೆ ಸೇರಿಕೊಂಡು ಒಂದು ಪ್ಲೇಟ್ ತೊಳೆದು ಅಲ್ಲೇ ಹೋಟ್ಲಾಗೆ ತಿನ್ನು. ಕೆಲಸ ಮಾಡು, ತಿನ್ನು. ನಿನ್ನ ಯಾರೋ ಬೇಡ ಅಂಬಲ್ಲ. ಓ, ಕೆಲಸ ಮಾಡೋಗು. ನಿನ್ನಂತೊಳಗಿಲ್ಲಡೆ ಯಾರು ಏನು ಅನ್ಕೊಂಡ್ರು ಪರವಾಗಿಲ್ಲ, ನಮಗೆ ದೇವರು ಎಂಥವಿಗೆ ದಾನ ಮಾಡ್ಬೇಕು ಅನ್ನೋದು ಚೆನ್ನಾಗಿ ಗೊತ್ತೈತೆ. ನಿನ್ನಂತಳಿಗೆ ಸ ದಾನ ಮಾಡಿದ್ರೆ ದೇವ್ರು ಮೆಚ್ಚಲ್ಲ. ನಾನು ಒಂದು ರೂಪಾಯಿನೂ ನೀನು ದಾನ ಮಾಡೋದಿಲ್ಲ. ಹಂಗೆ ಅನ್ಬೇಡ್ರಿ, ಹೊಟ್ಟೆ ಹಸ್ತೈತೆ. ಹ್ಞೂ, ಕೆಲ್ಸಕ್ಕೆ ಹೋಗೋಕ್ಕೆ ಯಾವ ಕೆಲಸನೂ ಸಿಗ್ತಿಲ್ಲ. ಹೋಟ್ಲಾಗು ಕೇಳಿವಿ, ಎಲ್ಲ ಇದಾಗ್ಯಾವೆ. ವರ್ಷನೂ ಹೋಟ್ಲ್ ತಕ್ಕ ಹೋಗಿದ್ವಿ, ಅಲ್ಲೂ ಇಲ್ಲ ಕೆಲಸ ಅಂತಂದ. ಇನ್ನೇನು ಮಾಡೋಣ ಅಂತ ಹಿಂಗೆ ಮಾಡ್ತಾಯಿದ್ದೀನಿ. ನಿಮ್ದು ಅಮ್ಮಯ್ಯ ಏನೋ ನಿಮ್ಮ ಕೈ ಕಾಲು ಹಿಡ್ಕೊಂತೀನಿ, ದುಡ್ಡು ಕೊಡ್ರಿ, ಒಂದು ಇನ್ನೂರು ರೂಪಾಯಿ ಕೊಡ್ರಿ ಸಾಕು. ಎಗ್ ರೈಸ್ ಕಬಾಬ್ಗಾಗಂಗೆ ತಲಾಕ್ ನೂರು ನೂರು ರೂಪಾಯಿ ಎಗ್ ರೈಸ್ ಕಬಾಬ್ ತಿಂತೀವಿ.
ಏಯ್, ನೀನು ಎಷ್ಟು ಕೇಳ್ಕೊಂಡ್ರು ಅಷ್ಟೇ, ಇಲ್ಲಿಂದ ಆಚೆ ಹೋಗ್ತಾ ಇರು. ನೀನು ಇಲ್ಲೆಲ್ಲ ಬರಬೇಡ, ಇಂಥವ್ರನ್ನೆಲ್ಲ ಬಿಡ್ಕೋಬೇಡ ಚೈತ್ರ. ಇಂಥವ್ರನ್ನೆಲ್ಲ ಬಿಡ್ಕೊಂಬ್ಲೇಬಾರ್ದು, ಬಿಡ್ಕೊಂಡಷ್ಟು ನಮಗೆ ಡೇಂಜರು. ಎಲ್ಲಿ ಹೆಂಗೆ ಕೆಟ್ಟದ್ದು ಬಯಸ್ತಾರೆ, ಎಲ್ಲಿ ಹೆಂಗೆ ಏನು ಮಾಡ್ತಾರೆ ಅನ್ನೋದು ಗೊತ್ತಾಗಲ್ಲ ಇವರು. ಹ್ಞೂ, ಒಳ್ಳೆಯವರಲ್ಲ ಇವರು.
ಯಾರು ಏನೇ ಅನ್ಕೊಂಡ್ರು ಪರವಾಗಿಲ್ಲ. ಇವ್ರೇನು ಹರ್ಷ ಚೈತ್ರ ಹಿಂಗೆ ಮಾತಾಡ್ತಾರೆ, ಅವ್ರ ಪಾಪ ಹೊಟ್ಟೆ ಹಸು ಅಂತ ಹೇಳಿ ಅಂಗಡಿ ಮುಂದೆ ಊಟಕ್ಕಂತ ಬಂದ್ರು ಇವ್ರು ನೋಡ್ರಿ ಒಂದು ರೂಪಾಯಿನೂ ದಾನ ಮಾಡಲಿಲ್ಲ, ಹಿಂಗೆ ಮಾಡಬಾರ್ದು, ಊಟ ಹಾಕಬೇಕು ಅಂತ ಹೇಳ್ತೀರ ಕೆಲವರೆಲ್ಲನ. ಆದರೆ ದೇವರು ಎಲ್ಲರಿಗೂ ಮಾಡಿ ತಿನ್ನು ಅಂತ ಹೇಳಿರೋದು, ಕಷ್ಟಪಟ್ಟು ದುಡಿ ಮಾಡು ತಿನ್ನು ಅಂತ ಹೇಳಿರೋದು. ಹಿಂಗೆ ನೋಡು, ಇವಳಿಗೆ ಏನು ಕಡಿಮೆ ಆಗೈತೆ ರೀತಾ ನೋಡ್ರಿ, ಉದ್ದ ದಪ್ಪ ಸಖತ್ತಾಗಿದ್ದಾಳೆ, ಹೈಟು ವೆಯ್ಟು ಒಂದು ಎಪ್ಪತ್ತರಿಂದ ಎಂಬತ್ತು ಕೆ ಜಿ ಇದ್ದಾಳೆ ವೆಯ್ಟು. ಹಾಂ.
ಕೈ ಕಾಲು ಎಲ್ಲ ಚೆನ್ನಾಗೈತೆ, ಎಲ್ಲ ಪಾರ್ಟ್ಸೂ ಚೆನ್ನಾಗೈತೆ. ಇಂಥ ಪಾರ್ಟ್ಸ್ ಯಾವುದೂ ಮಿಸ್ಟೇಕ್ ಐತೆ, ಊನ ಐತೆ ಅನ್ನೋ ಆಗಿಲ್ಲ. ಎಲ್ಲ ಪಾರ್ಟ್ಸೂ ಚೆನ್ನಾಗೈತೆ, ಯಾವುದೂ ತೊಂದರೆ ಇಲ್ಲ, ಯಾವುದೂ ತೊಂದರೆ ಇಲ್ಲ. ಎಲ್ಲ ಪಾರ್ಟ್ಸು ಚೆನ್ನಾಗಿದ್ದ ಮೇಲೆ ಇವಳು ದುಡ್ಕೊಂಡು ತಿನ್ನೋಕೆ ಏನು ರೋಗ ಇವಳಿಗೆ? ಯಾರೇ ಆಗಲಿ, ಇವಾಗ ಕೈ ಕಾಲು ದಿಮ್ಗಿರೋರ್ಗೆ ಏನು ಮಾಡಬಾರ್ದು. ಈಗ ಮ- ಎಂಥವ್ರಿಗೆ ದಾನ ಮಾಡಬೇಕು? ಇನ್ನು ಈಗ ನೂರು ರೂಪಾಯಿ ಕೊಡ್ಸೋತಕ್ಕ ಐನೂರು ರೂಪಾಯಿ ಕೊಡಿಸ್ರಿ. ಎಂಥವ್ರಿಗಂದರೆ ಕೈ ಕಾಲು ಇಲ್ದವ್ರಿಗೂ, ವಯಸ್ಸಾಗಿರೋರ್ಗು, ವಯಸ್ಸೋಗಿರೋರ್ಗೆ ಇವಾಗ ಅವ್ರಿಗೆ ಶಕ್ತಿ ಇರಲ್ಲ, ಹೋಗಿ ದುಡ್ಕೊಂಡು ತಿನ್ನೋಕ್ಕಾಗಲ್ಲ. ಈಗ ಅಂಗವಿಕಲರಿಗೆ, ಕೈ ಇಲ್ದವ್ರು ಕಾಲು ಇಲ್ದವ್ರು, ಅವ್ರಿಗೆ ಪಾಪ ಅಂಥವ್ರನ್ನ ಯಾರನ್ನೂ ಕೆಲ್ಸಕ್ಕೆ ತಗೊಳಲ್ಲ. ಕಣ್ಣು ಕಾಣಿಸ್ತಿಲ್ದವ್ರಿಗೆ, ಮೂಗ್ರಿಗೂ, ಈಗ ಅಂಗವಿಕಲರಂತ ಏನಿದ್ದಾರೆ ಅಂಥವ್ರಿಗೆ ಬೇಕಾದರೆ ಸಹಾಯ ಮಾಡಿರಿ, ಅದು ದೇವ್ರು ಮೆಚ್ಚುತ್ತಾನೆ, ಅದು ಒಳ್ಳೇದಾಗುತ್ತೆ. ಆದರೆ ಎಲ್ಲ ಸ್ಪಾಟ್ಸು ಚೆನ್ನಾಗಿದ್ದು ಶಕ್ತಿ ಇದ್ದು ಹಿಂಗೆ ಬೇಡ ಅಂತ ಜನಗಳಿಗೆ ಯಾವತ್ತೂ ನಾವು ಇದು ಮಾಡಬಾರ್ದು. ಅವರು ಸೋಂಬೇರಿಗಳಾಗ್ತಾರೆ. ಅವರು ಭಿಕ್ಷೆ ಬೇಡಕ್ಕೆ ಎಲ್ಲ ಸ್ಪಾಟ್ಸು ಚೆನ್ನಾಗಿದ್ದು ಭಿಕ್ಷೆ ಬೇಡಕ್ಕೆ ಬರ್ತಾರಲ್ಲ, ಅವರು ಸೋಂಬೇರಿಗಳು, ಸೋಂಬೇರಿಗಳು ಅವ್ರು ಭಿಕ್ಷೆ ಬೇಡೋದಕ್ಕೆ ಬರೋದು. ಅದಕ್ಕೆ ಅಂಥವ್ರಿಗೆ ಮಾತ್ರ ಯಾವತ್ತೂ ನಾವು ಭಿಕ್ಷೆ ಹಾಕಬಾರ್ದು. ಹ್ಞೂ ಸೋಂಬೇರಿಗಳಾಗ್ಬಿಡ್ತಾರೆ. ದುಡಿದು ತಿನ್ನಬೇಕು ಯಾರೇ ಆಗಲಿ ದುಡಿದು. ಈಗ ಏನಾದರೆ ಹಲವಾರು ಕೆಲಸಗಳಿದ್ದಾವೆ, ಎಲ್ಲಾದರೂ ಹೋಗಿ ಯಾವುದಾದ್ರೂ ಇಡೀ ಟೌನಲ್ಲಿ ಯಾವುದಾದ್ರೂ ಒಂದು ಹುಡ್ಕಿದ್ರು ಯಾವುದಾದ್ರೂ ಒಂದು ಕೆಲಸ ಕೊಡ್ತಾರೆ. ಅದನ್ನೊಂದು ಮಾಡು, ಬೇಕಾದರೆ ತಿನ್ನು ನೀನು, ಅದಕ್ಕೊಂದು ಅರ್ಥ ಇರುತ್ತೆ. ಹ್ಞೂ ಆದರೆ ಹಿಂಗೆ ಹಾಕಿಬಿಟ್ರೆ ಇದನ್ನೇ ಬಿಡು, ಆಯ್ವಾಗ ಸಿಗುತ್ತೆ, ನಾವು ಯಾಕೆ ದುಡ್ಕೊಂಡು ತಿನ್ನಬೇಕು ಅಂತ ಸೋಂಬೇರಿಗಳಾಗ್ತಾರೆ, ಇದಕ್ಕೆ ನಿಂತು ಬಿಡ್ತಾರೆ. ಆವಾಗ ಏನೇನಾಗಬೇಕು ಮತ್ತು ಕಳ್ತನಗಳು ಮಾಡೋದು, ಈ ಥರ ಸೋಂಬೇರಿಗಳಾಗ್ಬಿಟ್ಟು ಇನ್ನು ಬೇರೆ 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 ಬೇರೆದೆಲ್ಲ ಹೆಚ್ಚಾಗ್ತಾ ಹೋಗುತ್ತೆ. ಅದಕ್ಕೆ ಇಂಥವ್ರಿಗೆ ಮಾತ್ರ ಯಾವುದೇ ಕಾರಣಕ್ಕೂ ಕೈ ಕಾಲು ಶಕ್ತಿ ಇರೋ ಅಂಥವ್ರಿಗೆ ದಾನ ಮಾಡಬಾರ್ದು. ಅಂಗವಿಕಲರಿಗೆ, ವಯಸ್ಸಾದವ್ರಿಗೆ ದಾನ ಮಾಡಿ ಒಳ್ಳೇದಾಗುತ್ತೆ ಅಂತೇಳಿ ನನ್ನ ಪ್ರಕಾರ ನನ್ನ ಅನಿಸಿಕೆಗಳನ್ನು ಹೇಳ್ತಾ ಇದ್ದೀನಿ. ಹ್ಞೂ ಯಾರೇನು ಅನ್ಕೊಂಡ್ರು ಪರವಾಗಿಲ್ಲ, ನಿಮ್ಮ ಅನಿಸಿಕೆ ಏನಂತೇಳಿ ನೀವು ಕಮೆಂಟ್ ಮಾಡಿ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪೇ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.